ಯಾಕೆಂದರೆ ನಾನು ಭಾಳ ಸಿನಿಮಾ ಮಾಡಿದ್ದೀನಿ ಸರ್, ಬಟ್ ಇವ್ರ ಜೊತೆಗೆ ಮಾಡಿದ್ದ ಎಕ್ಸ್ಪೀರಿಯನ್ಸ್ ಭಾಳ ಚೆನ್ನಾಗಿತ್ತು. ಯಾಕೆಂದರೆ ಇವರು ಪ್ರತಿಯೊಂದು ಸೀನು ಮ್ಯೂಸಿಕ್ ಎತ್ಕೊಂಡು ಶೂಟ್ ಮಾಡ್ಯಾರ ಸರ್. ಅಂದರೆ ನಮ್ದು ರೆಡಿ ಇರಲಿಲ್ಲ, ಇಟ್ಟು ಮ್ಯೂಸಿಕ್ ಯಾವುದಿದೋ ಅದನ್ನು ರೆಫರೆನ್ಸ್ ಇಟ್ಕೊಂಡು ಶೂಟ್ ಮಾಡಿದ್ದಾರೆ ಸರ್. ಭದ್ರಾವತಿ ಮಾಡಿದ್ವಿ, ಆಮೇಲೆ ಗದಗ ಮಾಡಿದ್ವಿ ಸರ್. ನನಗಿಂತ ನಮ್ಮ ಡೈರೆಕ್ಟ್ರು ಸಖತ್ ಅದರಲ್ಲಿ ಇದ್ದಿದ್ದಾರೆ. ಯಾಕೆಂದ್ರೆ ಅವರು ನಾನು ಇಲ್ಲಿ ಮಾಡೋಣ ಚೆನ್ನಾಗಿದೆ ಅಂದರು, ಇಲ್ಲ ಇಲ್ಲ ಸರ್ ಇದಕ್ಕಿಂತ ಬೆಟ್ರಾಗಿ ನೋಡೋಣ ಅಂತ ಒಳ್ಳೊಳ್ಳೆ ಲೊಕೇಶನಲ್ಲಿ ಶೂಟ್ ಮಾಡಿ ಸರ್. ಇದೊಂದು ಚಾಲೆಂಜಿಂಗ್ ಆಗಿತ್ತು ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.